ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹಾಂ, ಹಲೋ ರೀ.
ಸರ್, ಜೆ ಸಿ ಬಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಕಳಿಸ್ಕೊಟ್ಟಿವಿ ರೀ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತೆರಡು ಐತ್ರಿ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಇದೆ ಗಾಡಿದು?
ಹ್ಞೂ ರೀ.
ಗಾಡಿ ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತ್ರಿ.
ಲೋನ್ ಐತಾನ ಗಾಡಿ ಮೇಲೆ?
ಹಾಂ, ಲೋನ್ ಐತ್ರಲ್ಲ.
ಲೋನ್ ಇದೆಯಾ?
ಹ್ಞೂ ರೀ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೀವಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಮೂರು ಮೂರು ಸಾವಿರದ ಐದುನೂರು ರೀ.
ಮೂರು ಸಾವಿರದ ಐನೂರು ಅಷ್ಟೇನಾ?
ಹ್ಞೂ ರೀ.
Tyre condition?
ನಲ್ವತ್ತು ಪರ್ಸೆಂಟ್ ಅದಾವೆ ರೀ.
ನಾಲ್ಕು ಪರ್ಸೆಂಟ್ ಐತೆ.
ಹ್ಞೂ ರೀ.
ಯಾವುದು, ತ್ರೀ ಡಿ ಎಕ್ಸ್ ಯಾವುದು ಗಾಡಿ?
ತ್ರೀ ಡಿ ಎಕ್ಸ್ ರೀ.
Three D X.
ಹ್ಞೂ ರೀ.
ಆಯಿಲ್ ಲೀಕೇಜಸ್ ಹತ್ರ ಏನಿಲ್ಲ ಅಲ್ಲ?
ಏನು ಇಲ್ಲ ರೀ, ಹೊಸ ಕಮಿಷನ್ ಐತ್ರಿ.
ಹ್ಞೂ ಹ್ಞೂ ಲೊಕೇಶನ್ ಗಾಡಿ ಇರೋದು?
ಗೋಕಾಕ್ ರೀ.
ಗೋಕಾಕ್?
ಹ್ಞೂ ರೀ.
ಅಲ್ಲೇ ಲೋಕಲ್ ಏನಾ?
ಹಾಂ, ಲೋಕಲ್ ಹನುಮಾಪುರ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಮೂವತ್ತು ರೀ.
ಮೂವತ್ತು ಲಕ್ಷ ಹೇಳ್ತೀರಾ?
ಹಾಂ ರೀ.
ಮಾಡೋದು ಎಷ್ಟು ಗಾಡಿ?
ಇಪ್ಪತ್ತೆರಡು ರೀ.
ಇಪ್ಪತ್ತೆರಡು. ಓನರು?
ಫಸ್ಟ್ ಓನರ್ ರೀ.
ನೀವು ಫಸ್ಟ್ ಓನರು?
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಹಾಂ, ರನ್ನಿಂಗ್ ಐತ್ರಿ, ಎಲ್ಲ ರನ್ನಿಂಗ್ ಐತಿ.
ಬರೀ ಮೂರುವರೆ ಸಾವಿರ ಓಡಿದೆಯಾ?
ಹಾಂ, ಮೂರುವರೆ ಸಾವಿರ ಹೋಗೈತಿ.
ಗಂಟೆಗೆ ಎಷ್ಟು ಹೇಳ್ತಾರೆ ಡೀಸೆಲ್?
ಹ್ಞೂ ರೀ.
ಗಂಟೆಗೆ ಲೀಟರ್ ಎಷ್ಟು ತಗೊಳ್ತೆ ಡೀಸೆಲ್?
ಡೀಸೆಲ್ ನಾವು ಏನು ಚೆಕ್ ಮಾಡಿಲ್ಲ ರೀ ಒಟ್ಟು ರೀ.
ಹ್ಞೂ
ಒಂದು ಟ್ಯಾಂಕಿ ಫುಲ್ ಮಾಡ್ರಿ ಒಂದು ಮೂವತ್ತು ತಾಸು ಮಟ್ಟ ಹೊಡಿತೀವಿ ನೋಡ್ರಿ.
ಹ್ಞೂ ಬಕೆಟ್ ಒಂದೇನೇ ಇರೋದು ಹಿಂದ್ಗಡೆ, ಎರಡ?
ಹಾಂ, ಎರಡು ಅದಾವೆ ರೀ.
ಎರಡಿದೆ.
ಹ್ಞೂ ರೀ.
ಒಂದು ಸಣ್ಣದು ಒಂದು ದೊಡ್ಡದು ಹೋಗ್ತದಾ?
ಹಾಂ, ಸಣ್ಣದ ಒಂದು ದೊಡ್ಡದು.
ಹ್ಞೂ ಹ್ಞೂ ಗೋಕಾಕಲ್ಲ ಲೊಕೇಶನ್?
ಹಾಂ, ಗೋಕಾಕ್ ರೀ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಏನು ಬಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ.
ಬಂದರೆ ನೆಗೋಷಿಯಬಲ್ ಮಾಡ್ತೀರಾ?
ಹಾಂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು.
Thank you.
ಹಾಂ, thank.